Hi hello guys, good morning, welcome back to my channel. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್, ಯಾಕಂದರೆ ಆ ಒಂದು ವಿಷಯನ, ಒಂದು ವಿಚಾರನ ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಮಾರ್ನಿಂಗ್ ನಿಮಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮುಗಿಸ್ಕೊಂಡು ನೆಕ್ಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ. ಸ್ವಲ್ಪ ಕೆಲಸ ಆಲ್ರೆಡಿ ಮುಗಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮಾಡ್ಕೊಳ್ಬೇಕು. ತುಂಬ ಬೇಗನೆ ಎದ್ದಿದ್ದೀನಿ ಇವತ್ತು. ಸೊ ಗೈಸ್, ಏನಪ್ಪಾ ಅಂತ ಅಂದ್ರೆ, ನಾನು ನಿಮಗೆ ನಿನ್ನೆ ಎರಡು ರೆಮಿಡಿನ ಹಾಕಿದ್ದೆ ಆಯ್ತಾ. ಅಂದ್ರೆ ಇವತ್ತೊಂದಿನ ಆ ಎರಡು ರೆಮಿಡಿ ಅಂತಂದ್ರೆ ಒಂದು ಕಲ್ಲುಪ್ಪಲ್ಲಿ ಮಾಡ್ಕೊಳ್ಳೋದು, ಹಾಗೇನೆ ಇನ್ನೊಂದು ಮನೆಯದು ಮುಖ್ಯ ದ್ವಾರಕ್ಕೆ ಕಟ್ಟೋದು ಒಂದು ಗಂಟು ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಆಯ್ತಾ. ಅದನ್ನ ಗ್ಯಾರಂಟಿ ಗೈಸ್, ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡಿ. ಆ ತಂತ್ರನ ಇವತ್ತು ನೀವು ಮಾಡ್ಕೊಂಡ್ರೆ ನಿಜವಾಗ್ಲೂ ನಿಮ್ ಜೀವನದಲ್ಲಿ ಬದಲಾವಣೆಗಳನ್ನ ನೋಡ್ತೀರಾ. ಹಾಗೇನೆ ನಿಮ್ಮ ಕುಟುಂಬಕ್ಕೆ ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ? ಯಾಕಂದ್ರೆ ಹೊಸ ವರ್ಷ ಇವತ್ತು ಪ್ರಾರಂಭವಾಗಿದೆ. ಸೊ ಹಾಗಾಗಿ ಅದನ್ನ ಎರಡು ರೆಮಿಡಿನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಗಾಯ್ಸ್ ಇವತ್ತು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇದನ್ನು ಕೂಡ ನೀವು ಕಂಪಲ್ಸರಿ ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಈಗ ವಿಡಿಯೋ ಮಾಡಿದ ತಕ್ಷಣ ಅಪ್ಲೋಡ್ ಮಾಡ್ತೀನಿ, ಈಗಲೇ ಅಪ್ಲೋಡ್ ಮಾಡ್ತೀನಿ ನಾನು. ಇನ್ನೊಂದು ಹಾಫ್ ಅನ್ ಅವರಲ್ಲೆಲ್ಲ ನಿಮಗೆ ವಿಡಿಯೋ ಬರುತ್ತೆ ಇದು. ಸೊ ಎಡಿಟ್ ಮಾಡಿ ನಾನು ನಿಮಗೆ ಬೇಗನೆ ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನ ನೋಡ್ಬಿಟ್ಟು ಕೆಲವೊಂದು ವಸ್ತುಗಳ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ಗಾಯ್ಸ್, ಸರಿನಾ? ಆ ವಸ್ತುನ ನೀವು ಮನೆಗೆ ತಗೊಂಡ್ ಬರ್ಬೇಕಾಗತ್ತೆ, ಸರಿನಾ? ಇವತ್ತೇ ನೀವು ಆ ವಸ್ತುನ ಮನೆಗೆ ತರಬೇಕು. ಈ ವಸ್ತುಗಳನ್ನ ನೀವು ತರೋದ್ರಿಂದ ನಿಮ್ಮ ಮನೆಯಲ್ಲಿ ಅಂದ್ರೆ ಅಷ್ಟೈಶ್ವರ್ಯ ನಿಮ್ಗೆ ಕೂಡಿ ಬರುತ್ತೆ ಅಂತಾನೆ ಹೇಳ್ಬೋದು. ನಿಮ್ ಮನೆ ಬಾಗಿಲಿಗೆ ದುಡ್ಡು ಹುಡಿಕೊಂಡು ಬರುತ್ತೆ ಅಂತಾನೂ ಕೂಡ ಹೇಳ್ಬೋದು ಆಯ್ತಾ. ಇದನ್ನ ಸಿದ್ಧಿಶಾಸ್ತ್ರದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ನಿಮ್ಗೆ ಇದನ್ನ ಶೇರ್ ಮಾಡ್ತಾ ಇರೋದು ಏನಂದ್ರೆ ಗಾಯ್ಸ್, ಈ ತರ ನೀವು ಈ ವಸ್ತುಗಳನ್ನ ತರೋದ್ರಿಂದ ಆಯ್ತಾ, ಈ ವಸ್ತುಗಳನ್ನ ನೀವು ತರೋದ್ರಿಂದ, ಹಾಗೇನೆ ನಾನು ಒಂದು ದೀಪದ ಬಗ್ಗೆ ಹೇಳ್ತೀನಿ ಆಯ್ತಾ. ಆ ದೀಪನ ನೀವು ಇವತ್ತು ಹಚ್ಚೋದ್ರಿಂದನೂ ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ತುಂಬಾ ಏಳಿಗೆ ಆಗುತ್ತೆ. ಈ ವರ್ಷ ಪೂರ್ತಿ ನಿಮ್ಗೆ ತುಂಬಾನೇ ಒಳಿತನ್ನ ಮಾಡುತ್ತೆ. ಹಾಗೇನೆ ಹಣಕಾಸಿನ ಸಮಸ್ಯೆ ಇದ್ರೆ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಆ ದೀಪ ಯಾವ ರೀತಿ ಹಚ್ಚಬೇಕು, ಹಾಗೇನೆ ಮನೆಗೆ ಯಾವ ರೀತಿ ವಸ್ತುಗಳನ್ನ ತರಬೇಕು, ಯಾವ್ದಾದ್ರು ತರಬೇಕು ಅಂತ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಓಕೆ ಗೈಸ್, ಬನ್ನಿ, ತಡ ಮಾಡದೆ ಯಾವ್ದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಓಕೆ ಗೈಸ್, ಆ ಟಾಪಿಕ್ ಬರೋದಾದ್ರೆ ಏನಪ್ಪಾ ಅದು ವಸ್ತುಗಳು ಅಂತ ನೀವು ಕೇಳ್ಬೋದು. ಹಾಗೇನೆ ದೀಪದ ಬಗ್ಗೆ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಬೆಳಿಗ್ಗೆ ಮಾರ್ನಿಂಗ್ ಬೇಗನೆ ಎದ್ದು ನೀವು ಮನೆ ಅಂಗಳ ಎಲ್ಲಾನು ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಬೇಕು ಆಯ್ತಾ.
ಒಂದು ಪೂಜೆನ ಮಾಡಬೇಕು ಅಂತ ಅಂದ್ರೆ ಗಾಯ್ಸ್, ಮನೆ ನೀಟಾಗಿ ಇರಬೇಕು. ಅವಾಗಲೇ ಲಕ್ಷ್ಮೀ ದೇವಿ ನಮ್ಮ ಮನೆಗೆ ಬಂದು ನೆಲೆಸೋದು, ಹಾಗೇನೆ ನಮಗೆ ಒಲಿಯೋದು ಆಯ್ತಾ. ಬೆಳಗ್ಗೆ ಎದ್ದು ಮಾಮೂಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ತಿರಲ್ಲ, ಸ್ನಾನಕ್ಕೆ ಸ್ವಲ್ಪ ಅರಿಶಿನ ಮತ್ತೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಂಡು ಸ್ನಾನ ಮಾಡಿ. ಸ್ವಲ್ಪ ಚಿಟ್ಕಿ ಅಷ್ಟು ಅರಿಶಿನ ಹಾಕಿ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಂಡು ಸ್ನಾನ ಮಾಡಿ. ಆ ಥರ ಸ್ನಾನ ಮಾಡೋದ್ರಿಂದ ನಿಮಗೆ ಶನಿ ದೋಷ ಇದ್ರೆ ಕ್ಲಿಯರ್ ಆಗುತ್ತೆ. ಹಾಗೇನೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಇದ್ರೂ ಕೂಡ ಅದು ಕೂಡ ಕ್ಲಿಯರ್ ಆಗುತ್ತೆ, ಸರಿನಾ? ಹಾಗೇನೆ ಮನೆ ಒರೆಸ್ಬೇಕಾದ್ರೂ ಅಷ್ಟೇ ಕೂಡ ಸ್ವಲ್ಪ ಕಲ್ಲುಪ್ಪು ಮತ್ತೆ ಅರಿಶಿನ ಹಾಕ್ಬಿಟ್ಟು ನೀವು ಮನೆನ ಒರೆಸ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತ ಒಂದು ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೋಗುತ್ತೆ, ಸರಿನಾ? ಸೊ ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ನೀವು ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಬೇಕು. ಆದಷ್ಟು ಗಾಯ್ಸ್ ಏನಂದ್ರೆ ಇವತ್ತು ದಿನ ನೀವು ದೇವಿಗೆ ಅಂದ್ರೆ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪನ ಹಚ್ಚಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ, ಸರಿನಾ? ಯಾಕಂದ್ರೆ ಇವತ್ತು ಹೊಸ ವರ್ಷ ಆರಂಭ ಅಲ್ವಾ? ಸೊ ಹಾಗಾಗಿ ನಾವು ಲಕ್ಷ್ಮೀ ದೇವಿನ ಒಲಿಸ್ಕೊಳ್ಳೋಕ್ಕೋಸ್ಕರ ನಾವು ಲಕ್ಷ್ಮೀ ದೇವಿಗೆ ಇಷ್ಟವಾಗುವಂಥದ್ದನ್ನ ನಾವು ಇವತ್ತು ದಿನ ಮಾಡ್ಬೇಕಾಗುತ್ತೆ, ಸರಿನಾ? ಸೊ ತುಪ್ಪದ ದೀಪನ ನೀವು ಹಚ್ಕೊಂಡ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ದೀಪನ ನಾನು ನಿಮ್ಗೆ ಹೇಳ್ತೀನಿ, ಇದನ್ನ ಮಾತ್ರ ಯಾರು ಕೂಡ ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. ಒಂದು ಮಣ್ಣಿನ ದೀಪನ ತಗೊಳ್ಳಿ, ಸರಿನಾ? ಒಂದು ಮಣ್ಣಿನ ದೀಪನ ತಗೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನೀವು ದೀಪನ ಹಚ್ಕೊಳ್ಳೋದ್ರಿಂದ ಗೈಸ್ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯ ದೋಷ ಎಲ್ಲ ಕೂಡ ಕ್ಲಿಯರ್ ಆಗಿ ನಿಮ್ಮ ಮನೆಗೆ ಒಂದು ಒಳಿತನ ಮಾಡುತ್ತೆ, ಆಯ್ತಾ? ಒಂದು ಅಂದ್ರೆ ಹಣ ನಿಮ್ಗೆ ಅಭಿವೃದ್ಧಿ ಆಗುತ್ತೆ, ಹಾಗೇನೆ ಧನ ಪ್ರಾಪ್ತಿ ಆಗುತ್ತೆ, ಧನ ಲಾಭ ಆಗುತ್ತೆ. ಕೊಬ್ಬರೆಣ್ಣೆನ ಇದು ಮಣ್ಣಿನ ದೀಪ ತಗೊಂಡು ಅದಕ್ಕೆ ಕೊಬ್ಬರೆಣ್ಣೆ ಹಾಕ್ಬಿಟ್ಟು ಹಚ್ಚೋದ್ರಿಂದ ದೋಷಗಳು ಏನಾದ್ರೂ ಇದ್ರೆ ನಿಮ್ಗೆ ಅದು ನಿಜವಾಗ್ಲೂ 100% ಅದು ನಿವಾರಣೆ ಆಗೇ ಆಗುತ್ತೆ, ಸರಿನಾ? ಇದನ್ನೊಮ್ಮೆ ಟ್ರೈ ಮಾಡಿ ನೀವು ಬೇಕಾದ್ರೆ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಇರುವಂತ ಒಂದು ನೆಗೆಟಿವಿಟಿ ಹೊರಗಡೆ ಹೋಯ್ತು ಅಂತ ಅಂದ್ರೆ, ಸಕಾರಾತ್ಮಕ ಶಕ್ತಿ ಅನ್ನೋದು ಒಳಗಡೆ ಬಂತು ಅಂತಂದ್ರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ಆಗೋದಿಲ್ಲ. ಅದರಲ್ಲೂ ಹಣಕಾಸಿನ ವಿಚಾರದಲ್ಲಂತೂ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅಂತೂ ಆಗೋದಿಲ್ಲ. ಆರಾಮಾಗಿ ನೀವು ದುಡ್ಡನ್ನ ನೀವು ಕೈ ತುಂಬಾ ನೋಡ್ಬೋದು ಮನೆಯಲ್ಲಿ, ಸರಿನಾ? ಸೊ ಹಾಗಾಗಿ ನಾನು ನಿಮ್ಗೆ ಇದನ್ನ ಶೇರ್ ಮಾಡಿದೆ. ಈ ದೀಪನ ಯಾರು ಕೂಡ ಮಿಸ್ ಮಾಡಬೇಡಿ ದಯವಿಟ್ಟು. ಒಂದು ನಿಮ್ಗೆ ಅಷ್ಟೈಶ್ವರ್ಯ ಸಿಗ್ಬೇಕು, ನಿಮ್ಮ ಬದುಕು ಬಂಗಾರವಾಗಬೇಕು, ನೀವು ಮುಟ್ಟಿದೆಲ್ಲ ಈ ವರ್ಷ 2025ರಲ್ಲಿ ನೀವು ಮುಟ್ಟಿದೆಲ್ಲ ಚಿನ್ನ ಆಗ್ಬೇಕು, ಬಂಗಾರದಂತ ಬದುಕನ್ನ ನೀವು ಬಾಳ್ಬೇಕು ಅಂತಂದ್ರೆ ಈ ದೀಪನ ನೀವು ಕಡಾಖಂಡಿತವಾಗಿ ಹಚ್ಚಲೇಬೇಕು, ಸರಿನಾ? ಹಾಗೇನೆ ಈ ದೀಪ ಹಚ್ಚೋದ್ರಿಂದ ಗಾಯ್ಸ್ ನೀವು ಕುಬೇರ ನಮ್ಗೆ ಹೊಲಿತಾರೆ, ಆಯ್ತಾ? ಇನ್ ಕುಬೇರ ಒಲ್ದು ಬಿಟ್ರಂತೂ ನಿಮ್ಗೆ ಗೊತ್ತಲ್ವಾ, ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಕಷ್ಟಗಳು ಇರೋದಿಲ್ಲ. ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಏನೇ ಒಂದು ಸಮಸ್ಯೆ ಆಗಿದ್ರು ಕೂಡ ಅದು ನಿಜವಾಗ್ಲೂ ಕಡಾಖಂಡಿತವಾಗ್ಲೂ ಅದು ಏನದು ಆಗೇ ಆಗುತ್ತೆ, ಸರಿನಾ? ಅಂದ್ರೆ ನಿವಾರಣೆ ಆಗೇ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ದೀಪನ ಯಾರನ್ನು ಕೂಡ ಮಿಸ್ ಮಾಡಬೇಡಿ, ಖಂಡಿತವಾಗಿ ಇದನ್ನ ಹಚ್ಚಿ, ಆಯ್ತಾ? ನೀವು ಸಂಜೆ 6 ಗಂಟೆ ಒಳಗಡೆ ಹಚ್ಚಿದ್ರು ತೊಂದರೆ ಇಲ್ಲ, 12 ಗಂಟೆ ಮಧ್ಯಾಹ್ನ 12 ಗಂಟೆ ಒಳಗಡೆ ಹಚ್ಚಬೇಕು. ಇಲ್ಲ ಅಂತಂದ್ರೆ ಸಂಜೆ 4 ಗಂಟೆ ಮೇಲೆ ಹಚ್ಚಿ, 6 ಗಂಟೆ ಒಳಗಡೆ ಹಚ್ಚಿ, ಸರಿನಾ? ಸೊ ಈ ರೀತಿ ನೀವು ಮಾಡ್ಕೊಳ್ಬೇಕು. ಹಾಗೇನೆ ಇದ್ರ ಜೊತೆಗೆ ಗಾಯ್ಸ್, ಇವತ್ತೊಂದಿನ ನೀವು ಕೆಲವೊಂದು ವಸ್ತುಗಳನ್ನ ಮನೆಗೆ ತರಬೇಕು. ಈ ವಸ್ತುಗಳನ್ನ ನೀವು ಮನೆಗೆ ತರೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಏನೇ ಒಂದು ಸಮಸ್ಯೆಗಳು ಇದ್ರೆ, ಅಂದ್ರೆ ಹಣಕಾಸಿನ ಸಮಸ್ಯೆ ಏನಾದರೂ ಇದ್ರೆ ನಿಜವಾಗ್ಲೂ ಅದು ಕ್ಲಿಯರ್ ಆಗೇ ಆಗುತ್ತೆ. ಅದು ಯಾವ ವಸ್ತು ಅಂತ ನೀವು ಕೇಳ್ಬೋದು, ಸರಿನಾ? ಅದರಲ್ಲಿ ಮೊದಲನೇದಾಗಿ ಬಂದು ಗಾಯ್ಸ್ ಉಪ್ಪು. ಕಲ್ಲುಪ್ಪನ್ನ ನೀವು ಆದಷ್ಟು ಬೇಗ ಬೆಳಿಗ್ಗೆನೆ ಪೂಜೆ ಆಗೋಕ್ಕಿಂತ ಮುಂಚೆ ಒಂದು ಕಲ್ಲುಪ್ಪು ಪ್ಯಾಕೆಟ್ನ ತಗೊಂಡ್ ಬನ್ನಿ ಮನೆಗೆ. ತಗೊಂಡ್ ಬಂದು ಅದನ್ನ ದೇವ್ರ ಫೋಟೋ ಮುಂದೆ ಇಟ್ಟು ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಮೇಲೆ ಹಾಕಿ ಒಂದು ಹೂವನ್ನ ಹಾಕ್ಬಿಟ್ಟು ದೇವಿ ಫೋಟೋ ಮುಂದೆ, ಅಂದ್ರೆ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಟ್ಬಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ, ಸರಿನಾ? ಯಾಕಂದ್ರೆ ಕಲ್ಲುಪ್ಪು ಅಂತ ಅಂದ್ರೆ ನಿಮ್ಗೆ ಗೊತ್ತು, ಅದು ದಾರಿದ್ರ್ಯ ದೋಷನ ಕ್ಲಿಯರ್ ಮಾಡುತ್ತೆ. ಯಾವುದೇ ಒಂದು ಶನಿ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಆಗಿರಬಹುದು, ಕಲ್ಲುಪ್ಪುನ ಕ್ಲಿಯರ್ ಮಾಡೇ ಮಾಡುತ್ತೆ ಕಲ್ಲುಪ್ಪು, ಸರಿನಾ? ಒಂದು ದೃಷ್ಟಿ ತೆಗಿಲಿಕ್ಕೂ ಕೂಡ, ಒಂದು ಕೆಟ್ಟ ದೃಷ್ಟಿನ ನಿವಾರಣೆ ಮಾಡ್ಲಿಕ್ಕೋಸ್ಕರ ಕಲ್ಲುಪ್ಪುನ ನಾವು ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ? ಸೊ ಹಾಗಾಗಿ ಕಲ್ಲುಪ್ಪುನ ತರದ್ನ ಮಿಸ್ ಮಾಡಬೇಡಿ. ಅಂದ್ರೆ ದೇವಿಗೂ ಕೂಡ, ಲಕ್ಷ್ಮೀ ದೇವಿಗೂ ಕೂಡ ಕಲ್ಲುಪ್ಪು ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಹಾಗೇನೆ ಶನಿ ಗ್ರಹಕ್ಕೂ ಕೂಡ ಕಲ್ಲುಪ್ಪು ಅಂದ್ರೆ ತುಂಬಾನೇ ಪ್ರಿಯವಾದದ್ದು. ಸೊ ಹಾಗಾಗಿ ಲಕ್ಷ್ಮೀ ದೇವಿ ನಮ್ಮ ಮನೇಲಿ ನೆಲೆಸ್ಬೇಕು, ನಮ್ಮ ಮನೇಲಿರುವಂತ ದಾರಿದ್ರ್ಯ ದೋಷಗಳೆಲ್ಲ ಕಳೀಬೇಕು ಅಂತಂದ್ರೆ ನೀವು ದಯವಿಟ್ಟು ಒಂದು ಕಲ್ಲುಪ್ಪು ಪ್ಯಾಕೆಟ್ನ ತಗೊಂಡ್ ಬಂದು ನೀವು ಪೂಜೆನ ಮಾಡ್ಬೇಕಾಗತ್ತೆ, ಸರಿನಾ? ಇದ್ರ ಜೊತೆಗೆ ಗೈಸ್ ನೀವು ಲವಂಗ ಮತ್ತೆ ಏಲಕ್ಕಿನೂ ಕೂಡ ನೀವು ಕೊಂಡು ತರಲೇಬೇಕಾಗತ್ತೆ ನಾಳೆ. ಯಾಕಂದ್ರೆ ಲವಂಗನೂ ಅಷ್ಟೇ ಹಣನ ಅಭಿವೃದ್ಧಿ ಮಾಡುತ್ತೆ, ಕೆಟ್ಟ ದಾರಿದ್ರ್ಯ ದೋಷನ ಕಳೆದು ಅದು ಹಣನ ಅಭಿವೃದ್ಧಿ ಮಾಡ್ಲಿಕ್ಕೆ ಅದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೇನೆ ಏಲಕ್ಕಿ ಕೂಡ ಅಷ್ಟೇನೆ ಧನ ಲಾಭ, ಧನ ಪ್ರಾಪ್ತಿ ಆಗ್ಲಿಕ್ಕೆ, ಅಂದ್ರೆ ದುಡ್ಡನ್ನ ಅಟ್ರಾಕ್ಟ್ ಮಾಡ್ಕೊಳ್ಳುವಂತ ಶಕ್ತಿ ಏಲಕ್ಕಿನಲ್ಲಿ ಇದೆ, ಹಣನ ಅಟ್ರಾಕ್ಟ್ ಮಾಡ್ಕೊಳ್ಳುವಂತ ಶಕ್ತಿ ಇದೆ. ಸೊ ಹಾಗಾಗಿ ಏಲಕ್ಕಿ ಮತ್ತೆ ಲವಂಗನ ದಯವಿಟ್ಟು ಮಿಸ್ ಮಾಡ್ದೇನೆ ತಂದ್ಬಿಟ್ಟು ಅದನ್ನು ಕೂಡ ಉಪ್ಪು ಪಕ್ಕ ಇಟ್ಬಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ, ಸರಿನಾ? ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ನಮ್ಮ ಮನೇಲಿ ಇರುವಂತ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರಬಹುದು, ಒಂದು ನರ ದೃಷ್ಟಿ ಆಗಿರಬಹುದು, ಹಾಗೇನೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗ್ಲಿ ಎಲ್ಲ ಕೂಡ ಕ್ಲಿಯರ್ ಆಗಿ ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ ಅಂತಾರೆ ಹೇಳ್ಬೋದು, ಸರಿನಾ? ಈ ಮೂರು ವಸ್ತುಗಳನ್ನ ನೀವು ಮನೆಗೆ ಕಂಪಲ್ಸರಿ ತರಲೇಬೇಕಾಗತ್ತೆ. ಅದಕ್ಕೇನ್ ಜಾಸ್ತಿ ದುಡ್ಡು ಖರ್ಚಾಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ಅದನ್ನ ತಂದ್ಬಿಟ್ಟು ಫೋಟೋ ಮುಂದೆ ಇಟ್ಟು ಅದನ್ನ ಪೂಜೆ ಮಾಡಿ, ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ? ಹಾಗೇನೆ ಗೈಸ್, ಇವತ್ತು ಬಂದು ಬುಧವಾರ ಅಲ್ಲ, ಸೊ ಹಾಗಾಗಿ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಯಾವ್ದಾದ್ರೂ ಒಂದು ಸ್ವೀಟ್ನ ಮಾಡಿ, ಸರಿನಾ? ಯಾವ್ದಾದ್ರೂ ಒಂದು ಸ್ವೀಟ್ನ ಮಾಡಿಬಿಟ್ಟು ನೀವು ಫಸ್ಟು ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ಟೆಂಪಲ್ಲಿಗೆ ಹೋಗಬೇಕು. ಇವತ್ತು ಬುಧವಾರ ಆಗಿರೋದ್ರಿಂದ ನೀವು ಗಣಪತಿನ ಆರಾಧನೆ ಮಾಡೋದು ತುಂಬಾನೇ ಒಳ್ಳೆಯದು, ಸರಿನಾ? ನಮ್ಮ ವಿಘ್ನ ನಿವಾರಕ ಗಣೇಶನ ನೀವು ಪೂಜಿಸ್ತಾ ಬಂದರೆ ನಿಜವಾಗ್ಲೂ ಎಲ್ಲದರಲ್ಲೂ ಒಳ್ಳೇದಾಗುತ್ತೆ. ಯಾವುದೇ ಒಂದು ನಿಮಗೆ ಕೆಲಸ ಆಗ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಮಾಡೋಕೆ ಹೋದ್ರೂ ಕೂಡ ಒಂದು ವಿಘ್ನ ಆಗ್ತಾನೇ ಇದೆ ಅಂತಂದರೆ ದಯವಿಟ್ಟು ಗಣಪತಿ ಪೂಜೆನ ಮಾಡಿ, ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ, ಸರಿನಾ? ಇವತ್ತು ಆದಷ್ಟು ಗಣಪತಿ ಆರಾಧನೆ ಮಾಡಿ, ಗಣಪತಿ ಪೂಜೆ ಮಾಡಿ, ಹಾಗೆಯೇ ಟೆಂಪಲ್ಗೆ ಹೋಗಿದ್ದು ಬನ್ನಿ, ತುಂಬಾನೇ ಒಳ್ಳೇದಾಗತ್ತೆ, ಸರಿನಾ? ಅದ್ರ ಜೊತೆಗೆ ಗೈಸ್, ನಾನು ನಿನ್ನೆ ಹೇಳಿದ್ದೆ ಅಲ್ವಾ ಎರಡು ರೆಮಿಡಿನ, ಒಂದು ಕಲ್ಲುಪ್ಪಲ್ಲಿ ಮಾಡುವಂಥದ್ದು. ಅದನ್ನು ನಿಜವಾಗ್ಲೂ ನೀವು ವಾಶ್ರೂಮಲ್ಲಿ ಅದನ್ನು ಇಟ್ಬಿಟ್ಟು ನೆಕ್ಸ್ಟು ಅಮಾವಾಸ್ಯೆ ಹಿಂದಿನ ದಿನ ಅದನ್ನು ನೀವು ಆ ವಾಶ್ರೂಮಲ್ಲೇ ಹಾಕ್ಬಿಟ್ಟು ಮತ್ತೆ ಹೊಸ ಉಪ್ಪನ್ನ ಇಡೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಹಾಗೇನೆ ನಾನು ಒಂದು ಚಿಕ್ಕ ಗಂಟೆ ಬಗ್ಗೆ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ, ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಬೇಕು ಅಂತ, ಸರಿನಾ? ಅದನ್ನು ಕೂಡ ಆ ಗಂಟನ್ನು ಕೂಡ ನೀವು ಕಟ್ಟಿ ಪೂಜಿಸ್ತಾ ಬನ್ನಿ, ನಿಜವಾಗ್ಲೂ ನಿಮ್ಮ ಮನೆ ಅಭಿವೃದ್ಧಿ ಆಗೇ ಆಗುತ್ತೆ ಕಡಾಖಂಡಿತವಾಗ್ಲೂ. ನೋಡಿ ಬೇಕಾದ್ರೆ ನೀವು ಎಷ್ಟು ನಿಮಗೆ ಸುಧಾರಿಸ್ತಾ ಹೋಗ್ತೀರಾ ಅಂತ ಅಂದ್ರೆ ನಿಜವಾಗ್ಲೂ day by day day by day ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಏಳಿಗೆ ಆಗ್ತಾ ಹೋಗುತ್ತೆ ಗೈಸ್, ಸರಿನಾ? ಇದೆಲ್ಲ ಸುಮ್ ಸುಮ್ಮನೆ ಹೇಳೋದಿಲ್ಲ ಯಾರನ್ನು ಅಲ್ವಾ? ಮನುಷ್ಯನ ಏಳಿಗೆಗೆ ಅಂತಾನೆ ಸಿದ್ಧಿಶಾಸ್ತ್ರದಲ್ಲಿ ಇದನ್ನೆಲ್ಲ ಬರ್ದಿದ್ದಾರೆ ಗಾಯ್ಸ್. ಸೊ ಹಾಗಾಗಿ ದಯವಿಟ್ಟು ಇದನ್ನೆಲ್ಲ ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ ಅಂತ ಅಂದ್ರೆ ನಾವು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ಹಾಗಾಗಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನ, ಚಿಕ್ಕ ಚಿಕ್ಕ ತಂತ್ರಗಳನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಇದನ್ನ ಮಾಡ್ಕೊಳ್ಳಿ. ಹಾಗೇನೆ ಗೈಸ್, ಇವತ್ತು ಆದಷ್ಟು ಹಸಿರು ಬಣ್ಣದ ಬಟ್ಟೆನೆ ನೀವು ಧರಿಸಿದ್ರೆ ತುಂಬಾನೇ ಒಳ್ಳೇದು, ಆಯ್ತಾ? ಈ ಬುಧವಾರ ಅಂತಂದ್ರೆ ಬುಧವಾರ ಬಂದು ಬುಧನಿಗೆ ಸೀಮಿತವಾದದ್ದು. ಸೊ ಹಾಗಾಗಿ ಹಸಿರು ಬಣ್ಣದ ಬಟ್ಟೆನ ನೀವು ಧರಿಸ್ಕೊಂಡು ಪೂಜೆ ಮಾಡೋದ್ರಿಂದ ತುಂಬಾನೇ ಒಳಿತನ್ನ ಪಡ್ತೀರಾ, ಓಕೆನಾ? ತುಂಬಾನೇ ಒಳಿತಾಗತ್ತೆ. ಹಾಗೇನೆ ನೀವು ಈ ಅರಿಶಿನ ಕಲರ್ ಹಾಗೇನೆ ಕೆಂಪು ಬಟ್ಟೆಯನ್ನು ಕೂಡ ಧರಿಸ್ಬೋದು. ಆದ್ರೆ ಇವತ್ತು ಬುಧವಾರ ಆಗಿರೋದ್ರಿಂದ ಹಸಿರು ಬಟ್ಟೆನೇ ನೀವು ಜಾಸ್ತಿ ಧರಿಸಿದ್ರೆ ಹಣ ಅಭಿವೃದ್ಧಿ ಆಗುತ್ತೆ. ಸೊ ಹಾಗಾಗಿ ಹಸಿರು ಬಣ್ಣದ ಬಟ್ಟೆನೇ ಧರಿಸಿ. ಅಕಸ್ಮಾತ್ ನಿಮ್ಮ ಹತ್ರ ಹಸಿರು ಬಣ್ಣದ ಬಟ್ಟೆ ಇಲ್ಲ ಅಂತಂದ್ರೆ ಅರಿಶಿನ ಇಲ್ಲಾಂದ್ರೆ ಕೆಂಪು ಬಟ್ಟೆ ಕೂಡ ಧರಿಸ್ಬೋದು. ಅದು ಕೂಡ ಅಂದ್ರೆ ನಿಮ್ಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇದ್ರೆ ಅದು ನಿವಾರಣೆ ಮಾಡುತ್ತೆ. ಸೊ ಹಾಗಾಗಿ ಕೆಂಪು ಇಲ್ಲ ಅಂತಂದ್ರೆ ಅರಿಶಿನದ ಬಟ್ಟೆ ಕೂಡ ನೀವು ಧರಿಸಬಹುದು, ಸರಿನಾ? ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನೀವು ಮಾಡ್ಕೊಂಡ್ರೆ ಗಾಯ್ಸ್ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದಾಗತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗತ್ತೆ, ಸರಿನಾ? ಸೊ ಹಾಗಾಗಿ ನೋಡಿ, ನನ್ನ ಮಗನೂ ಅಷ್ಟೇನೆ ನನ್ನ ಜೊತೆನೆ ಬೆಳಿಗ್ಗೆನೆ ಎದ್ಬಿಟ್ಟಿದ್ದಾನೆ. ಅವನು ಹಾಗೇನೆ ನಾನು ಮಲಗಿದ್ರೆ ಪಕ್ಕದಲ್ಲಿ ಮಲಗಿರ್ತಾನೆ, ಇಲ್ಲ ಅಂದ್ರೆ ಅವನು ಕೂಡ ಎದ್ಬಿಡ್ತಾನೆ. ಎಷ್ಟು ಬೇಗ ಎದ್ದಿದ್ದಾನೆ ನೋಡಿ ಅವನು. ಸೊ ಈ ಥರ ಎಲ್ಲ ನೀವು ಚಿಕ್ಕ ತಂತ್ರನ ಮಾಡ್ಕೊಂಡು ಬರೋದ್ರಿಂದ ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಒಳ್ಳೇದಾಗತ್ತೆ. ಈ 2025 ನಿಮ್ಮ ಜೀವನದಲ್ಲಿ, ನಿಮ್ಮೆಲ್ಲರ ಜೀವನದಲ್ಲೂ ಒಳಿತನ ಮಾಡಲಿ ಎಲ್ಲರಿಗೂ ಕೂಡ ಆ ಭಗವಂತ, ಆ ವಿಘ್ನೇಶ್ವರ, ರಾಘವೇಂದ್ರ ಸ್ವಾಮಿ, ಎಲ್ಲ ದೇವಾನು ದೇವತೆಗಳು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಮನೆ ಏಳಿಗೆ ಆಗಲಿ, ನಿಮ್ಮ ಮನೆ ಯಶಸ್ಸು ಕಾಣಲಿ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಕಷ್ಟ, ಸಂಕಷ್ಟ, ನಷ್ಟ ಏನೇ ಇದ್ರೂ ಕೂಡ ಎಲ್ಲ ಕಳೆದು ಇವತ್ತಿಂದ ಈ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಅಭಿವೃದ್ಧಿ ಆಗಲಿ, ಏಳಿಗೆ ಆಗಲಿ, ಯಶಸ್ಸನ್ನ ಕಾಣಲಿ ಅಂತ ನಾನು ಕೂಡ ದೇವ್ರ ಹತ್ರ ಪ್ರಾರ್ಥಿಸ್ತೀನಿ, ಓಕೆನಾ? ಸೊ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಎಲ್ಲಾರ್ಗೂ ಒಳ್ಳೇದ್ ಬಯಸೋಣ, ಯಾರಿಗೂ ಏನು ಕೆಟ್ಟದ್ ಮಾಡೋದ್ ಬೇಡ. ನಾವು ಒಬ್ರು ಕೆಟ್ಟದ್ ಮಾಡಿದ್ರೆ ಅದು ರಿಟರ್ನ್, ಕರ್ಮ ರಿಟರ್ನ್ಸ್ ಅಂತ ಇದೆ ಅಲ್ವಾ? ಸೊ ಅದು ನಮಗೂ ಕೂಡ ರಿಟರ್ನ್ ಹೊಡೆಯುತ್ತೆ. ಸೊ ಹಾಗಾಗಿ ಯಾರಿಗೂ ಕೆಟ್ಟದ್ ಮಾಡೋದ್ ಬೇಡ, ಎಲ್ಲರಿಗೂ ಕೂಡ ಒಳ್ಳೇದೇ ಬಯಸೋಣ. ಹಾಗೇನೆ ಗೈಸ್, ಇದೇ ರೀತಿ ತುಂಬಾನೇ ವಿಡಿಯೋಸ್ನ ಹಾಕಿದ್ದೀನಿ ನಾನು. ಅದರದ್ದೆಲ್ಲಾದ್ರೂ ನಿನ್ನೆ ಅಕಸ್ಮಾತ್ ಈ ವಿಡಿಯೋನ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ, ನಿನ್ನೆ ನಾನು ಎರಡು ಪರಿಹಾರದ ಬಗ್ಗೆ ಹಾಕಿದ್ದೀನಿ. ಅಂದ್ರೆ ಇವತ್ತು ಮಾಡುವಂತ ಪರಿಹಾರ ಅದು, ಸರಿನಾ? ಅಂದ್ರೆ ಒಂದು ಕಲ್ಲುಪ್ಪಲ್ ಮಾಡೋದು, ಹಾಗೇನೆ ಒಂದು ಮುಖ್ಯ ದ್ವಾರಕ್ಕೆ ಒಂದು ಗಂಟನ್ನ ಕಟ್ಟಬೇಕು. ಅದ್ರದ್ದು ನಾನು ಎರಡುದು ಆ ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಬೇಕಾದ್ರೆ ಅದನ್ನ ಒಂದ್ಸಲಿ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ನೀವು ಇವತ್ತೇ ಮಾಡಿ, ತುಂಬಾನೇ ತುಂಬಾನೇ ಒಳ್ಳೇದಾಗೇ ಆಗುತ್ತೆ, ಸರಿನಾ? ಸೊ ಓಕೆ ಗೈಸ್, ನಾನು ಕೂಡ ಇವಾಗ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ನಾನು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ಟೆಂಪಲ್ಗೂ ಕೂಡ ಹೋಗಬೇಕು. ನಾನು ನೆಕ್ಸ್ಟು ಹೊಸ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. ಇವತ್ತು ಬೆಳ್ ಬೆಳಗ್ಗೆ ವ್ಲಾಗ್ ಮಾಡಿದೆ, ಬೆಳ್ ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಒಂಥರ ಖುಷಿ ಅಂತ ಅನ್ನಿಸ್ತಾ ಇದೆ ಇವತ್ತು. ಸೊ ಈ ವರ್ಷ ಪೂರ್ತಿ ಇದೇ ರೀತಿ ಸಮಸ್ಯೆಗಳು ಏನು ಬರ್ದೇನೆ ದೇವ್ರ ದಯೆಯಿಂದ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ನಮಗೂ ಕೂಡ ಒಳ್ಳೇದಾಗ್ಲಿ, ಓಕೆನಾ? ಓಕೆ, ನಾನು ನಾಳೆ ಇನ್ನೊಂದು ಹೊಸ ಇನ್ಫಾರ್ಮೇಶನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಹ್ಯಾಪಿ Newyear, ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.